ನೋಡಿ, ನೋಟಾ ಅಂದ್ರೆ ಚುನಾವಣೆಯಲ್ಲಿ ಮೇ ಯಾರು ಚುನಾವಣೆ ಸ್ಪರ್ಧಿಸ್ತಾರೆ ಅದರಲ್ಲಿ ಯಾರು ನಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವು ನೋಟಾವನ್ನ ಚಲಾಯಿಸಬಹುದು ಅಂತೇಳಿ. ಹೌದು, ನೋಟಾವನ್ನ ನಾವು ಯಾಕೆ ಚಲಾಯಿಸಬೇಕು? ಮೇಲಲ್ಲಿ ಯಾರೋ ಒಬ್ರು ಇಷ್ಟ ಇದ್ದೇ ಇರ್ಬೋದಲ್ಲ ನಮ್ಗ. ಸೊ ಮೇಲಿನ ಯಾವುದು ಅಲ್ಲ ಅನ್ನೋದಕ್ಕೆ ಸಂಕ್ಷಿಪ್ತವಾಗಿ ನಾವು ನೋಟಾ ಅಂತ ಕರಿತೀವಿ ಅಂತೇಳಿ. ನೋಡಿ, ಅದು ಲಾಸ್ಟ್ ಅಲ್ಲಿ ಇರುತ್ತೆ, ಫಸ್ಟ್ ಅಲ್ಲಿ ಇರೋದಿಲ್ಲ. ಯಾವಾಗಲೂ ಲಾಸ್ಟ್ ಅಲ್ಲಿ ಆ ಚಿಹ್ನೆಯನ್ನು ನಾವು ನೋಡ್ತೀವಿ ಅಂತೇಳಿ. ವಿದ್ಯುನ್ಮಾನ ಮತಯಂತ್ರಗಳು ಅಂದ್ರೆ ಇ ವಿ ಎಂ, ನೀವು ಕೂಡ ಓಟ್ ಹಾಕಿದ್ರಲ್ಲ ಮಷೀನಲ್ಲಿ, ಅಂತ ಯಂತ್ರಗಳಲ್ಲಿ ಮಾತ್ರ ಈ ಒಂದು ನೋಟವನ್ನು ಹಾಕ್ತಾರೆ. ಬ್ಯಾಲೆಟ್ ಪೇಪರ್ ಅಲ್ಲಿ ಇರೋದಿಲ್ಲ ಅದು. ನೋಡಿ, ತಮ್ಮ ಮತವನ್ನು ಪರಿಗಣಿಸಿ, ಇದು ನೋಟಾ ಅಂದ್ರೆ ನಾವು ಓಟ್ ಹಾಕಿಲ್ಲ ಅಂತಲ್ಲ, ಓಟು ಹಾಕಿದೀವಿ ಅಂತ ಅರ್ಥ. ಮೊಟ್ಟ ಮೊದಲ ಬಾರಿಗೆ ನೋಟಾವನ್ನು ಯಾವಾಗ ಬಳಸಿದ್ರು? ಎರಡ್ ಸಾವಿರದ ಹದಿಮೂರರಲ್ಲಿ ನೋಟಾವನ್ನ ಬಳಸಿದ್ವಿ. ನೋಡಿ, ಮೊದಲ ಐದು ರಾಜ್ಯಗಳ ಚುನಾವಣೆ ನಡೆಯುತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ. ದೆಹಲಿ, ಮಧ್ಯಪ್ರದೇಶ, ಮಿಜೋರಾಂ, ರಾಜಸ್ಥಾನ್ ಮತ್ತೆ ಛತ್ತೀಸ್ಗಢ. ಈ ಐದು ರಾಜ್ಯಗಳಲ್ಲಿ ಚುನಾವಣೆ ನಡೆದಾಗ ಮೊಟ್ಟ ಮೊದಲ ಬಾರಿಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನೋಟಾವನ್ನ ನಮ್ಮ ಚುನಾವಣಾ ಆಯೋಗ ಪರಿಚಯಿಸಿತು ಅಂತೇಳಿ. ಅಂದ್ರೆ ಈಗ ಹನ್ನೊಂದು ವರ್ಷ ಆಯ್ತು. ಆ ನೋಟಾ ಚ ಒಂದು ಪರಿಚಯಿಸಿದ ಮೇಲೆ ಮತದಾನದ ಪ್ರಮಾಣ ಜಾಸ್ತಿ ಆಯ್ತು. ಈಗ ನೂರು ಜನ ಮತದಾರರಿದ್ರ ಮೊದಲೇನ್ ಮಾಡ್ತಾರೆ, ಐವತ್ತು ಐವತ್ತೈದು ಜನ ಓಟ್ ಹಾಕಕ್ ಹೋಗ್ತಿದ್ರು. ಇನ್ನು ಇಪ್ಪತ್ತು ಜನ ಏನ್ ಮಾಡ್ತಾರೆ, ನಮ್ಗೆ ಅದ್ರಲ್ಲಿ ಇಷ್ಟ ಇಲ್ಲ, ನಾವು ಯಾರು ಸ್ಪರ್ಧೆ ಮಾಡಿದ್ರೆ ಸರಿ ಇಲ್ಲ, ಹಾಗೆ ಏನೋ ಒಂದು ಕಾರಣದಿಂದ ಹೋಗ್ತಾ ಇರ್ಲಿಲ್ಲ. ಅವರು ಕೂಡ ಈಗ ಓಟ್ ಹಾಕತ್ತಾರೆ. ಇನ್ ಕೆಲವರು ಸ್ಥಳಾಂತರ ಆಗಿರ್ತಾರೆ, ವಲಸೆ ಹೋಗಿರ್ತಾರೆ, ಅಥವಾ ಕಾರಣಾಂತರಗಳಿಂದ ಅನಾರೋಗ್ಯ ಇರ್ಬೋದು, ಅಥವಾ ಮರಣ ಹೊಂದಿರ್ಬೋದು. ಅಂತವ್ರಿಗೆ ಒಂದು ಹತ್ತು ಪರ್ಸೆಂಟ್ ಇರುತ್ತೆ. ಉಳಿದಂತೆ ನೈಂಟಿ ಪರ್ಸೆಂಟ್ ಆಗಲಿ ಅಥವಾ ಸಾಧ್ಯ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಮತದಾನ ಆಗಬೇಕು ಅನ್ನೋದು ಚುನಾವಣಾ ಆಯೋಗದ ಉದ್ದೇಶ. ಅದಕ್ಕೆ ಈ ನೋಟಾವನ್ನ ಪರಿಚಯಿಸಿದ್ರು. ಮತ್ತೆ ಇದನ್ನೇ ನಿಮಗೆ ಯಾಕೆ ಹೇಳ್ಬೇಕು ನಾವು? ನೀವೇನು ಓಟ್ ಹಾಕಲ್ಲ? ಹಾಕ್ತೀರಾ ಹಾಕಲ್ವಾ? ಆ ಹದಿನೆಂಟು ವರ್ಷ ಆದ್ಮೇಲೆ ನೀವು ಹಾಕ್ತೀರಿಲ್ಲ, ಆಗ ಅದು ನಿಮ್ಗಿದು ಬೇಕೇ ಬೇಕು. ಅವಾಗ ತಕ್ಷಣಕ್ಕೆ ನಾವು ಯಾವುದೇ ಆಮಿಷಕ್ಕೆ ಒಳಗಾಗುವಂತ ಅವಶ್ಯಕತೆ ಇರುವುದಿಲ್ಲ ಅಂತೇಳಿ. ಸಾಕು, ಎರಡು ನಿಮಿಷ ಆಗ್ತಿಲ್ಲ ಅದು, ಮತ್ತಿನ್ನು ಬಂದಾಗ.
ಹ್ಞೂ.